ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಮೂಲಂಗಿನ ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ರೋಲ್ ಆಗಿ ರೋಲ್ ರೋಲ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಮೂಲಂಗಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2ರಿಂದ 3 ಈರುಳ್ಳಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಕೂಡ. ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಚಿಕ್ಕ ಬಟಲ್ನಲ್ಲಿ ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಕುಕ್ಕರ್ನಲ್ಲಿ ಹಾಕಿ ಅದರ ಮೂರರಷ್ಟು ಅದೇ ಬಟಲ್ನಲ್ಲಿ 3ರಿಂದ 4 ಬಟಲ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ನಂತರ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡ್ತೇನೆ. ಮುಚ್ಚಳ ಮುಚ್ಚಿ ಇದನ್ನು 4ರಿಂದ 5 ವಿಷಲ್ ಹೊಡ್ಸಿ, ಎಷ್ಟು ಜಾಸ್ತಿ ವಿಷಲ್ ಹೊಡೆಸ್ತೇವೆ ಸೊ ಅಷ್ಟು ಚೆನ್ನಾಗಿ ಮ್ಯಾಶ್ ಆಗ್ತೈತೆ ತೊಗರಿಬೇಳೆ. ಸೊ ನಾನು ಒಂದು 4ರಿಂದ 5 ವಿಷಲ್ ಹೊಡ್ಸಿದ್ದೀನಿ. ಸೊ ತೊಗರಿಬೇಳೆ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ, ಎಷ್ಟು ಮೆತ್ತಗಾಗಿರುತ್ತೆ, ಅಷ್ಟು ಸಾಂಬಾರಿಗೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಜಾಸ್ತಿನೇ ಮೆತ್ತಗಾಗೋ ಥರ ಬೇಯಿಸಿ. ನಮ್ಮನೆ ಕುಕ್ಕರ್ನಲ್ಲಿ ಒಂದು 4ರಿಂದ 5 ವಿಷಲ್ ಸಾಕಿತ್ತು. ಸೊ ಹಾಗಾಗಿ ಅಷ್ಟೇ ಸಾಕು ಅಂತ ಆಫ್ ಮಾಡಿದೆ. ಸಾಂಬಾರು ಮೂಲಂಗಿ ಸಾಂಬಾರನ್ನ ಬೇರೆ ಥರ ಎಲ್ಲ ಮಾಡಿ ಅಭ್ಯಾಸ ಇರುತ್ತೆ, ಬಟ್ ಈ ಥರನೂ ಒಂದು ಸಲ ಟ್ರೈ ಮಾಡಿ, ನಿಮಗೆ ಎಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು ಅಂತ ನೋಡಿರಿ. ಹಾಗೆ ಒಂದು 2ರಿಂದ 3 ಸ್ಪೂನ್ ತೆಂಗಿನಕಾಯಿ, ಹಾಗೆ ಸ್ವಲ್ಪ ಕಡಲೆ, ಹಾಗೆ ಹಚ್ಚದ ಖಾರದ ಪುಡಿ, ಹಾಗೆ ಸಾಂಬಾರು ಪೌಡ್ರು, ಸ್ವಲ್ಪ ಈರುಳ್ಳಿ ಇಷ್ಟು ಹಾಕಿ ನಾನು ಖಾರ ರುಬ್ಕೊಂಬರ್ತೇನೆ. ಮಸಾಲ ರುಬ್ಬಿ ತಂದರೆ ಚೆನ್ನಾಗಿರುತ್ತೆ ಇನ್ನು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನು ಒಂದು ಪಾತ್ರೆನ ಇಡ್ತಾಯಿದ್ದೀನಿ. ಸೊ ಆ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ನಂತರ ಸ್ವಲ್ಪ ಜೀರಿಗೆ, ಹಾಗೆ ಸಾಸಿವೆ, ನಂತರ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಎರಡನ್ನೂ ಕೂಡ ಹಾಕಿ ಸ್ವಲ್ಪ ಕೆಂಬಣ್ಣ ಬರೋ ತನಕ ಫ್ರೈ ಮಾಡ್ತೇನೆ. ಸ್ವಲ್ಪ ಕೆಂಬಣ್ಣ ಬರೋ ತನಕ ಫ್ರೈ ಮಾಡಿ ಆಮೇಲೆ ಹೆಚ್ಚಿದಂಥ ಮೂಲಂಗಿ ಏನಿರುತ್ತೆ ಅದನ್ನು ಕೂಡ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಸೊ ನಾವೆಷ್ಟು ಜಾಸ್ತಿ ಟೈಮು ನಾವು ಒಗ್ಗರಣೆಯಲ್ಲಿ ಬೇಯಿಸ್ತೀವಿ ಮೂಲಂಗಿನ, ಅಷ್ಟು ಟೇಸ್ಟ್ ಕೊಡುತ್ತೆ. ಮತ್ತು ಅದ್ರ ವಾಸನೆ ಏನಿರುತ್ತೆ, ಹಸಿ ವಾಸನೆ, ಅದು ಕೂಡ ಇರೋದಿಲ್ಲ. ಅಷ್ಟು ನೀಟಾಗಿ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಮೂಲಂಗಿ ಸ್ಮೆಲ್ಗೆ ಊಟ ಸೇರೋಲ್ಲ, ಆ ಥರ ಎಲ್ಲ ಇರುತ್ತೆ. ಬಟ್ ಇದು ಮೂಲಂಗಿ ಹಾಕಿ ಸಾಂಬಾರು ಮಾಡಿದರೂ ಕೂಡ ನಾವು ಮೂಲಂಗಿ ಸಾಂಬಾರು ಅಂತ ಸ್ಮೆಲ್ಲೇ ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಸಿಸ್ ಎಲ್ಲರೂ ಕೂಡ.
ಆಮೇಲೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದ ಒಂದು ಹುಣಸೆಹಣ್ಣನ್ನ ನೆನೆ ಹಾಕ್ಕೊಂಡು ಸ್ವಲ್ಪನ ಅದರ ರಸನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹುಳಿಗೆ ಟೊಮೊಟೊ ಹಣ್ಣು ಹಾಕಿರಲಿಲ್ಲ ನಾನು, ಅದ್ರ ಬದಲಿಗೆ ನಾನು ಹುಣಸೆ ಹಣ್ಣನ್ನು ಬಳಸ್ತಾಯಿದ್ದೀನಿ. ಆ ಹುಣಸೆ ಹಣ್ಣಿನ ರಸ ಏನಿದೆ ಮೂಲಂಗಿನಲ್ಲಿ ಮಿಕ್ಸ್ ಆಗಬೇಕು, ಅಂದರೆ ಆ ರಸದಲ್ಲೇ ಮೂಲಂಗಿ ಬೇಯಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗೆ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಬೇರೆ ಬೇರೆ ಥರ ಎಲ್ಲ ಸಾಂಬಾರು ಟ್ರೈ ಮಾಡಿರ್ತೇವೆ ನಾವು ಮೂಲಂಗಿ ಸಾಂಬಾರನ್ನ, ಆದರೆ ಇದು ಒಂದು ಸಲ ಟ್ರೈ ಮಾಡಿ ನೀವು ಹೇಳ್ತೀರಾ, ಒಂದು ಸಲ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಟೇಸ್ಟ್ ಇರುತ್ತೆ. ಸೊ ಇವಾಗ ನಾನು ರುಬ್ಬಿದಂಥ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಮಸಾಲ ಹಾಕ್ಕೊಂಡು ಚೆನ್ನಾಗಿ ಅದರ ರಸದಲ್ಲಿ, ಅಂದರೆ ಜಾಸ್ತಿ ನೀರು ಹಾಕ್ತೀನಿ, ಮಸಾಲೆ ಎಲ್ಲ ಚೆನ್ನಾಗಿ ಮೂಲಂಗಿಯಲ್ಲಿ ಮಿಕ್ಸ್ ಆಗೋ ಥರ ಮತ್ತೊಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಅದರ ಮಸಾಲದು ಏನಿರುತ್ತೆ ಖಾರದ ಇದೆಲ್ಲ ಅದೆಲ್ಲ ಮೂಲಂಗಿನಲ್ಲಿ ಸೇರಿ ಬೆಂದರೆ ಟೇಸ್ಟ್ ಕೂಡ ಸೂಪರಾಗಿ ಬಂದಿರುತ್ತೆ. ನಂತರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಬೇಳೆಯನ್ನು ಬೇಯಿಸ್ಕೊಂಡಿದ್ನಲ್ಲ, ಸೊ ಆ ಬೇಳೆನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಳೆ ಎಷ್ಟು ಚೆನ್ನಾಗಿ ಸಣ್ಣದಾಗಿ ಬೆಂದಿರುತ್ತೆ ಅಷ್ಟು ಟೇಸ್ಟು. ಸೊ ಅದಕ್ಕೋಸ್ಕರ ನಾನು ಬೇಳೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಸಾಲ, ಬೇಳೆ ಮತ್ತು ಮೂಲಂಗಿ ಎಲ್ಲನೂ ಒಂದು 2ರಿಂದ 3 ಸಲ ಮಿಕ್ಸ್ ಮಾಡಿ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕಿ. ಒಗ್ಗರಣೆಗೆಲ್ಲ ಹಾಕಿರ್ತೀರ, ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಬೇಯಲಿಕ್ಕಿಟ್ಟಿದ್ದೀನಿ. ಮತ್ತು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೆಂದ ನಂತರ ನೀವು ಓಪನ್ ಮಾಡಿ ನೋಡ್ಬೋದು ಇವಾಗ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಸಾಂಬಾರು ಗಟ್ಟಿನೂ ಇದೆ, ಸೊ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ, ಸ್ಮೆಲ್ ಕೂಡ ಅಷ್ಟೇ ಘಮ ಅಂತ ಬರ್ತಾಯಿದೆ, ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ನೋಡುವ ಅಂತ ಸ್ವಲ್ಪ ತೆಗೆದು ನೋಡಿದೆ, ನನಗೆ ಟೇಸ್ಟು ಹೊಸ್ದಾಗಿ ಟ್ರೈ ಮಾಡೋದ್ರಿಂದ ಗೊತ್ತಾಗಲಿಲ್ಲ. ಹಾಗೆ ಮತ್ತೆ ನೋಡುವ ಅಂತ ನಮ್ಮ ಯಜಮಾನ್ರಿಗೆ ಕೊಟ್ಟು ಕೇಳುವ ಅಂತ ಹೋದೆ. ಸೊ ಅವರು ಕೂಡ ಟೇಸ್ಟ್ ಸೂಪರಾಗಿ ಬಂದಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇದ್ರ ಜೊತೆಗೆ ಮುದ್ದೆ ಕೂಡ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸೊ ನಾನು ಕೂಡ ಮುದ್ದೆ ಮಾಡಿದ್ದೆ, ನಮ್ಮ ಮಾವ ಅವ್ರಿಗೆ, ಅತ್ತೆಯವ್ರಿಗೆ ಎಲ್ಲ ಹಾಕ್ಕೊಟ್ಮೇಲೆ ಅವ್ರು ಕೂಡ ಚೆನ್ನಾಗಿದೆ ಸಾಂಬಾರು ಅಂತ ಹೇಳಿದರು. ಯಾರೆಲ್ಲ ಈ ಥರ ಮೂಲಂಗಿ ಸಾಂಬಾರನ್ನ ಮಾಡಿರಲ್ವೋ ಪ್ಲೀಸ್ ಎಲ್ಲರೂ ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ಹಾಗೆ ಟ್ರೈ ಮಾಡಿದ ಮೇಲೆ ಹೇಳಿ ಹೇಗೆ ಬಂತು ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ ಸಿಸ್ಟರ್.
ಸಣ್ಣ ಉರಿನಲ್ಲೇ ಮತ್ತೊಂದು 5ರಿಂದ 10 ನಿಮಿಷ ಬೇಯಿಸಿದ ನಂತರ ನಾನು ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಸಾಕು ಇಷ್ಟು ಬೆಂದಿದ್ದು. ಸೊ ಇವಾಗೆಲ್ಲ ಟೇಸ್ಟ್ಗೂ ಉಪ್ಪು, ಹುಳಿ, ಖಾರ ಎಲ್ಲ ಮೂಲಂಗಿನಲ್ಲಿ ಮಿಕ್ಸ್ ಆಗಿರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿ ಬರ್ತಾಯಿತ್ತು. ಮೂಲಂಗಿ ಸ್ಮೆಲ್ ಏನಿರುತ್ತೆ ಘಾಟದ್ದು, ಆ ಸ್ಮೆಲ್ ಅಂತೂ ಒಂದು ಸ್ವಲ್ಪನೂ ಬರ್ತಾ ಇರಲಿಲ್ಲ. ಸಾಂಬಾರು ಟೇಸ್ಟೇ ಒಂಥರ ಚೆನ್ನಾಗಿತ್ತು. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗೆ ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತು, ಟೇಸ್ಟ್ ಹೇಗಿತ್ತು ಅನ್ನೋದು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ವಿಡಿಯೋನ ಇಷ್ಟೊತ್ತು ತನಕ ತಾಳ್ಮೆಯಿಂದ ನೋಡಿದ್ದೀರ, ಸೊ ಅದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಇಷ್ಟೋ ತನಕ ವಾಚ್ ಮಾಡೋಕ್ಕೆ thank you. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.